ಅಯ್ಯೋ, ನನ್ನ ಹೆಂಡತಿ ಗೀತಾ, ಗೀತಾ ಬಂದಿ ಗೀತಾ, ಬಾ ಗೀತಾ, ನಾನು ಹೇಳೋದನ್ನ ಸ್ವಲ್ಪ ಕೇಳು ಗೀತಾ. ಒಂದಿಟ್ಟು ಸಮಾಧಾನ ನನ್ನ ಮಾತು ಕೇಳು ಗೀತಾ. ಗೀತಾ, ನನ್ನ ಬಿಟ್ಟು ಹೋಗ್ಬೇಡ ಗೀತಾ. ನೀ ನನ್ನ ಬಿಟ್ಟು ಹೋದ್ರೆ ನಾನು ಬದುಕುದಿಲ್ಲ ಗೀತಾ. ನೀ ನನ್ನ ಬಿಟ್ಟು ಹೋದ್ರೆ ನಾನು ಬದುಕುದಿಲ್ಲ, ನಾನು ಸತ್ತ ಹೋಗ್ಬಿಡ್ತಾನು ಗೀತಾ.
ನನ್ನ ಗಂಡನ್ ನೋಡಿದ್ರೆ ಜೀವ ಮರ್ಗಾದತ್ರಿ. ಆದ್ರೆ ಅವ್ನು ಹೇಳೋದನ್ನ ನನಗೆ ಕೇಳಿಸ್ಕೊಳಕ್ ಆಗಂಗಿಲ್ಲ. ನೀವು ಯಾಕೆ ಕರೆದ್ರಿ ಅಂತ ಹೇಳ್ರಿ, ನಾನು ಇಲ್ಲಿಂದ ಕೇಳ್ಕೊಂಡು ಕಸ ಹೋಗ್ಬೇಕು. ನನಗೆ ಇಲ್ಲಿ ಒಂದು ನಿಮಿಷನೂ ನಿಂದ್ರಕ್ಕಾಗವಲ್ತು. ಅವನ ಮುಖ ನನಗೆ ನೋಡಕ್ಕಾಗವಲ್ತು. ಅವನ ಮುಖ ನೋಡಿದ್ರೆ ನನಗೆ ಸಿಟ್ಟು ಭಾಳ ಬರ್ತೈತಿ, ಆ ವರ ಸಿಟ್ಟು ಭಾಳ ಬರ್ತೈತಿ. ಅದಕ್ಕೆ ಯಾಕಂತ ಹೇಳ್ರಿ, ನಾನು ಇಲ್ಲಿಂದ ಹೋಗ್ಬೇಕು. ಅಮ್ಮ, ಇಲ್ಲೇನ್ ಮಾಡಕ್ ಬಂದಿ ನೀನು? ಮತ್ತೆ ಊರಿಗೆ ಹೋಗು ನಂದಿ, ಮತ್ತೆ ಇಲ್ಲಿ ಕರ್ಕೊಂಡ್ ಬಂದಿಯಲ್ಲ. ಅಯ್ಯೋ, ಅಪ್ಪನ ಕಟ್ಟಾಕ್ಯಾರ. ಅಪ್ಪ, ಅಪ್ಪ, ಅಪ್ಪನ ಯಾಕೆ ಹಿಂಗ್ ಕಟ್ಟಾಕಿರಿ? ಅವರು ನಮ್ಮಪ್ಪ, ಅವ್ರನ್ನ ಬಿಡ್ರಿ. ಅಪ್ಪ, ಅಪ್ಪ, ನೀನ್ ಯಾಕಪ್ಪ ಹಿಂಗ್ ಕಟ್ಟಿ ಹಾಕ್ಯಾರು? ನಂಗ ನೀನು ಬೇಕು, ನಂಗ ಅವ್ವನು ಬೇಕು, ನಂಗ ಇಬ್ರು ಬೇಕು. ನಂಗ ನೀ ಇಲ್ದನೆ ಇರಕ್ಕಾಗಂಗಿಲ್ಲ, ನಂಗ ಅವ್ವ ಇಲ್ದನೆ ಇರಕ್ಕಾಗಂಗಿಲ್ಲ ಅಪ್ಪ. ನೀನ್ ಯಾಕೆ ಹಿಂಗ್ ಕಟ್ಟಿ ಹಾಕ್ಯಾರು? ನಾನು ನಿನ್ನ ಕಟ್ನ ಬೀಸ್ತಾನ, ನೀನ್ ಅವ್ವನ್ ಕಟ್ ಕಟ್ಟಿದಿ ಅಂತ ಹೇಳಿ ಈಗ ನಿನಗ ಕಟ್ಟಿ ಹಾಕಿದಾರ ಗಿಡಕ್ಕ ಅದು ಬಿಸಿಲಾಗ.
ಅಯ್ಯೋ ನನ್ನ ಮಗಳು, ಎಷ್ಟು ದಿನ ನಿನಗ ಎಷ್ಟು ಕಷ್ಟ ಕೊಟ್ಟನ, ಆದ್ರೂ ಈ ಅಪ್ಪನ ಕಷ್ಟ ನೋಡಿ ಹತ್ಕೊಂತ ಕಣ್ಣೀರ್ ಹಾಕೊಂತ ಓಡ್ ಬಂದೆಲ್ಲ ಮಗಳು, ಓಡ್ ಬಂದೆಲ್ಲ. ನಾನು ಎಂತ ತಂದಿ, ನಾನು ಎಂತ ತಂದಿ ನನಗೀಗ. ನಾ ನಿಮ್ಮಪ್ಪ ಅಂತ ಹೇಳಾಕು ನನಗ ಅಸಹ್ಯ ಆಗತತಿ ಮಗಳು, ಅಸಹ್ಯ ಆಗತತಿ. ಅಯ್ಯೋ ನನ್ನ ಮಗಳನ್ನ ಏತಿ ಮೊತ್ತಾಡಕ್ಕಾಗ್ಲಿಲ್ಲ. ಏತಿ ಮೊತ್ತಾಡೋ ಟೈಮ್ದಾಗ ಜಗಳ ಮಾಡ್ಕೊಂಡು ಕುಂತ್ನಿ.
ಅಪ್ಪ, ನೀನ್ ಎಷ್ಟಾರ ಕಷ್ಟ ಕೊಟ್ಟಿರು ಅಪ್ಪ, ಆದ್ರೆ ನಂಗ ನೀನು ಬೇಕು, ನಂಗ ಅವ್ವನು ಬೇಕು, ನಂಗ ಇಬ್ರು ಬೇಕು. ನೀವಿಬ್ರು ಇಲ್ಲ ಅಂದ್ರೆ ನಂಗ ಇರಕ್ ಆಗಂಗಿಲ್ಲ ಅಪ್ಪ. ಅವ್ವಾಗ ಹೇಳ್ತೀನಿ ನಾನು ನಿನ್ ಕಟ್ ಬಿಚ್ಚಕ. ಅವ್ವ ಬಾಳ್ ಒಳ್ಳೇಕಿ. ಅವ್ವ ನಿನ್ನ ಕಟ್ನ ಬಿಚ್ತಾಳಪ್ಪ. ಅವ್ವಾಗ ಈಗ ಹೋಗಿ ಹೇಳ್ತೇನೆ ನಾನು. ಯವ್ವ ಯವ್ವ, ಅಪ್ಪನ ಯಾಕೆ ಹಂಗ್ ಕಟ್ಟಾಕಿರ್ಬೆ? ಗಿಡಕ್ಕೆ ಯಾಕೆ ಕಟ್ಟಾಕಿರ್ಬೆ ಪಾಪ ಅಪ್ಪನ? ಇಂಥ ಬಿಸಿಲಾಗ ಅಪ್ಪನ ಕಾಲಾಗ ಚಪ್ಪಲು ಇಲ್ಲ. ಈಗೇನೋ ನೆರಳು ಬಂದೈತಿ, ಆದ್ರ ಬಿಸಿಲು ಬಂದ್ರ ಏನ್ ಮಾಡ್ಬೇಕು? ಅಪ್ಪ ಕಾಲ್ ಸುಡ್ತಾವೋ ಇಲ್ಲೋ? ಹಾ, ಅಪ್ಪ ನಮ್ಮನ್ನ ಹೊಡೆದಿರ್ಬೇಕು, ಬಡ್ದಿರ್ಬೋದು. ಆದ್ರೆ ಎಷ್ಟೇ ಮಾಡಿದ್ರು ಅವರು ನಮ್ಮಪ್ಪ ಅಲ್ಲ ಅಮ್ಮ ಅವ್ವ. ಅದ್ಕ ಅಪ್ಪನ ಇಲ್ಲಿಂದ ಬಿಡಿಸ್ಕೊಂಡು ಕರ್ಕೊಂಡು ಹೋಗುನು ಅವ್ವ. ಹಾ, ನೀನ ಬಿಡಿಸು, ನೀ ಭಾಳ ಒಳ್ಳೆಕಿದೀಯವ್ವ. ಯಾಕಂದ್ರ ನೀನ್ ಎಲ್ಲಾರ ತಪ್ಪನು ಕ್ಷಮಿಸ್ತಿದಿ, ನೀನು ದೇವ್ರಿದ್ದಂಗ ಅವ್ವ. ಅದ್ಕ ಬಾ ಅವ್ವ, ಅಪ್ಪನ ಬಿಡಿಸ್ಬಾ ಅವ್ವ, ಬಾ ಅವ್ವ, ಬಾ ಅವ್ವ. ಇನ್ನ ಏನ್ ಯೋಚನೆ ಮಾಡತ್ತಿದ್ಯಾ ಅವ್ವ? ಬಾ ಅವ್ವ. ಯವ್ವ, ನೀನ್ ಇಷ್ಟು ಯೋಚನೆ ಮಾಡಕತ್ತಿದ್ದಿ ಅಪ್ಪನ್ ಬಿಡ್ಸಾಕ, ಆದ್ರ ಅಪ್ಪ ಮಾಡಿದ ತಪ್ಪನ ನೀನು ಮಾಡ್ಬಾರ್ದು ಅವ್ವ. ಬಾ ಅವ್ವ.
ಅವ್ವ ಬಾ ಅವ್ವ, ಯಾಕವ್ವ ನೀನ್ ಹಿಂಗ್ ಮಾಡಕತ್ತಿದಿ? ಅಪ್ಪ ಮಾಡಿದ ತಪ್ಪನ ನೀನು ಮಾಡ್ತೀಯೇನ? ಬ್ಯಾಡ ಅವ್ವ, ಬಾ ಅವ್ವ, ಅಪ್ಪನ ಬಿಡಿಸ್ಕೊಂಡ್ ಮನೆಗೆ ಹೋಗುನು. ಅಷ್ಟರ ಕೂಡಿರನು. ಅಪ್ಪ ಒಳ್ಳೆಯವ್ರಾಗ್ಯಾರವ್ವ, ಈಗ ಅವ್ರ ಮುಖ ನೋಡಿದ್ರೇನೆ ಗೊತ್ತಾಗ್ತೈತಿ. ನಿನಗ್ ಗೊತ್ತಾಗ್ವತ್ತೇನವ್ವ? ಅಯ್ಯೋ, ನನ್ನ ಮಗಳ ಕಣ್ಣೀರ್ನ ನೋಡಕ್ಕಾಗವಲ್ದು. ನೋಡ್ ಮಗಳ, ನೋಡ್ ಮುದ್ದು ಬಂಗಾರ ಮುದ್ದು, ನಾನು ಹೇಳೋದನ್ನ ಕೇಳು. ಅವರು ನಿಮ್ಮಪ್ಪ ಸರಿ ಇಲ್ಲವ, ಬೇಡ. ಅವ್ರನ್ನ ನಾವು ಬಿಡ್ಸಕ್ಕಾಗಂಗಿಲ್ಲ. ಯಾಕಂದ್ರ ನಾವು ಅವ್ರನ್ನ ಬಿಡ್ಸಕ್ ಬರಂಗಿಲ್ಲ. ಅವ್ರನ್ನ ಬಿಡಿಸ್ಬೇಕಾದವರು ಇವರು. ಯಾಕಂದ್ರ ಅವರು ಇವ್ರಿಗೆ ತಪ್ಪು ಮಾಡಿದಾರ, ಅದಕ್ಕಾಗಿ ಅವರು ಕಟ್ಟಿ ಹಾಕಿದಾರ. ನಾವು ಅವ್ರನ್ನ ಬಿಡ್ಸಕ್ ಹೋದ್ರೆ ಇವರು ನಮ್ಮನ್ನ ಹೊಡೆದು ಕಳಿಸ್ತಾರ. ಅದಕ್ಕಾಗಿ ನಾವು ಇಲ್ಲಿಂದ ಊರು ಬಿಟ್ಟು ಹೋಗುನು. ನಾವಿಲ್ಲಿರೋದು ಬೇಡ. ನಿನಗ ಹೇಳೋದು ಅರ್ಥ ಆಗಂಗಿಲ್ಲ, ನೀನಿನ್ನೂ ಸಣ್ಣಾಗಿದ್ದಿ. ನಿಮ್ಮಪ್ಪ ತಪ್ಪೆಲ್ಲ ಅವರು ಕ್ಷಮಿಸಿರ, ಅವರ ಬಿಟ್ಟು ಕಳಿಸ್ತಾರ, ಅವಾಗ ಅವರ ಬರ್ತಾರ. ಈಗ ನಾವು ಹೋಗುನು ಬಾ ಮಗಳ, ಹೋಗುನು ಬಾ. ಬ್ಯಾಡ ಅವ್ವ, ಅಪ್ಪನಂತೆ ಕೈ ಇರುನು. ಪಾಪ ಅಪ್ಪನ ಮಗ ನಂಗ ನೋಡಕ್ಕಾಗಲ್ದವ್ವ.
ತೂ ನನ್ನ ಜನ್ಮಕ್ಕ ನನ್ನ ಮಗಳು, ನಾನು ಎಷ್ಟೆಲ್ಲ ಬೈದನು, ಎಷ್ಟೆಲ್ಲ ಮಾಡೇನು, ಆದ್ರೂ ನನ್ನ ಮಗಳು ಅಪ್ಪ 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 ಅಂತ ಕಣ್ಣೀರು ಹಾಕೋದನ್ನ ನೋಡಿ ಜೀವ ಸಾಯರಂಗಾಗತ್ತತಿ, ಜೀವ ಸಾಯರಂಗಾಗತ್ತತಿ. ನನ್ನ ಹೆಂಡತಿಗೆ ನಾನು ಅಷ್ಟು ಕಷ್ಟ ಕೊಟ್ರು, ನನ್ನ ಮಗಳು ಅಷ್ಟು ಕಷ್ಟ ಕೊಟ್ರು, ಮತ್ತ ನನ್ನ ಕ್ಷಮಿಸಿ ನನ್ನ ಮಗಳ ಹೋಗಿ ಅವ್ರ ಅವ್ವನ್ ಬಿಚ್ಚ ಕಟ್ಟು ಬಿಚ್ಚ ಬಾ ಅಂತ ಕರ್ಕೊಂಬರತ್ತಳಲ್ಲ. ಮಗಳಂದ್ರ ಏನನ್ನೋದು ನನಗೆ ಈಗ ಗೊತ್ತಾತು, ಈಗ ಗೊತ್ತಾತು ನನಗೆ, ಈಗ ಗೊತ್ತಾತು. ಅಯ್ಯೋ ದೇವ್ರ, ನನಗೆ ಯಾಕಿಂತ ದುರ್ಬುದ್ಧಿ ಕೊಟ್ಟಿದ್ದಿ? ನಾನು ಯಾಕೆಲ್ಲ ಇಷ್ಟೆಲ್ಲ ತಪ್ಪು ಮಾಡೋವರೆಗೂ ನೋಡ್ಕೊಂತ ಕುಂತಿದ್ದಿ. ನನ್ ಯಾಕೆ ನೀ ಸರಿ ದಾರಿಗೆ ತರ್ಲಿಲ್ಲ ದೇವ್ರ, ಯಾಕೆ ಸರಿ ದಾರಿಗೆ ತರ್ಲಿಲ್ಲ?
ನೋಡ್ ಹುಡುಗಿ, ನಿಮ್ಮಪ್ಪನ ಬಿಡ್ಸಕ ಆಗಂಗಿಲ್ಲ. ಯಾಕಂದ್ರ ನಿಮ್ಮಪ್ಪ ದೊಡ್ಡ ತಪ್ಪು ಮಾಡ್ಯಾನು. ಅವನು ಆ ತಪ್ಪಿಗೆ ಶಿಕ್ಷೆ ಅನುಭವಿಸಕತ್ತಾನ. ಇಲ್ಲ ಅಂದ್ರ ಜೈಲಿಗೆ ಹಾಕ್ತಾರ ನಿಮ್ಮಪ್ಪನ. ಇಲ್ಯಾರ ನೋಡಾಕರ ಸಿಗ್ತೈತಿ, ಅಲ್ಲಿ ಆದ್ರ ನಿಂಗ ನೋಡಾಕು ಬಿಡಂಗಿಲ್ಲ ಅವರು. ನೋಡಾಕ ಹೋದ್ರ ಮತ್ತೆ ನಿಮ್ಮಂತೆಕ ರೊಕ್ಕ ಇಸ್ಕೊತಾರ ಅವ್ರ. ಹಂಗ ಅಲ್ಲಿ ಹೋಗಾಕು ಬಿಡಂಗಿಲ್ಲ. ಅಲ್ಲಿ ನಿಮ್ಮಪ್ಪನ ಹೊಡಿತಾರು, ಬಡಿತಾರು, ಊಟ ಕೊಡಂಗಿಲ್ಲ, ಹಾ ನಿದ್ದಿ ಮಾಡಕ್ ಕೊಡಂಗಿಲ್ಲ, ಹಂಗ ಕೆಲಸ ಮಾಡಿಸ್ತಾರ. ಅದಕ್ಕೆ ನಿಮ್ಮಪ್ಪ ನಿನಗೆ ಇಲ್ಲಿ ಇರ್ಬೇಕು ಏನ್ ಜೈಲಾಗಿರ್ಬೇಕು ಹೇಳ? ನಿಮ್ಮಪ್ಪನ ಎಲ್ಲಿ ಇಡ್ಬೇಕಂತಿಲ್ಲ, ಅಲ್ಲೇ ಹೋಗಿ ಇಟ್ ಬರ್ತಾವ. ನೀ ಹೆಂಗ್ ಹೇಳ್ತಿ ನಾವು ಹಂಗ ಕೇಳ್ತೇವು. ಪಾಪ ಅಂತ ಇಲ್ಲೇ ಗಿಡ ಕಟ್ಟಿ ಹಾಕ್ಯವ, ಬೇಡ ಅಂತಂದ್ರ ನಾವು ಹೋಗಿ ಜೈಲಿಗೆ ಹಾಕಿ ಬರ್ತೇವು. ಏನ್ ಮಾಡ್ತಿದಿ ಹೇಳು? ಯಾವ್ದು ಮಾಡೋನು? ಇಲ್ಲೇ ಇರ್ಲ ನಿಮ್ಮಪ್ಪ ಅಥವಾ ಜೈಲಿಗೆ ಹಾಕೋನು? ಅದನ್ನ ನೀ ನನಗೆ ಹೇಳಿವಾಗ. ಯವ್ವ ನೀನ್ ಬಾ ಯವ್ವ, ಅಪ್ಪನ್ ಬಿಡಿಸ್ ಬಾ ಯವ್ವ. ನಾವಿಲ್ಲಿಂದ ಹೋಗೋಣ, ದೂರ ಹೋಗೋಣ ಬೇಯವ್ವ ಬಾ. ಅಜ್ಜಿ ಅಜ್ಜಿ, ನೀವು ನೋಡಾಕ ನಮ್ಮ ಅಜ್ಜಿ ಹೆಂಗದೀನಿ, ನಿಮ್ ಕೈ ಮುಗಿತೀನಿ, ನಮ್ಮಪ್ಪನ ಬಿಡ್ರಿ ಅಜ್ಜಿ. ಅವ್ರೇನ್ ತಪ್ಪು ಮಾಡ್ಯಾರ್ರಿ ಅಜ್ಜಿ ಅಂತದು? ಪಾಪ ನಮ್ಮಪ್ಪ, ಅವ್ರೇನ ತಪ್ಪು ಮಾಡ್ಲಿ, ಅವ್ರು ಎಷ್ಟೇ ಮಾಡಿದ್ರು ನಮ್ಮಪ್ಪ. ನಾವು ಅವ್ರನ್ನ ಕ್ಷಮಿಸ್ಲಿಲ್ಲ ಅಂದ್ರೆ ಯಾರು ಕ್ಷಮಿಸ್ತಾರ? ಯವ್ವ ಹೇಳ್ಬೆ ನೀನಾದ್ರು ಅಜ್ಜಿಗೆ. ನೀವು ಎಷ್ಟು ಒಳ್ಳೆಯವ್ರ ಅಜ್ಜಿ, ಆದ್ರೆ ನಮ್ಮಪ್ಪನ ಯಾಕೆ ಕಟ್ಟಿಕಿರಿ? ನಮ್ಮಪ್ಪ ಏನ್ ತಪ್ಪು ಮಾಡ್ಯಾರು?
ಅಯ್ಯೋ, ಎಷ್ಟು ಅಳಕತ್ತಾಳು ರಮೇಶನ ಮಗಳು. ಪಾಪ ಅನ್ಸತಿ, ಕರಳು ಚುರುಕನಾಗ್ತಿ. ಆದ್ರ ಅವನ್ನ ಬಿಡ್ಸಕ್ ಆಗಂಗಿಲ್ಲ, ಯಾಕಂದ್ರೆ ಅವನಿಗೆ ಬುದ್ಧಿ ಬರಬೇಕು. ಇಲ್ಲ ಅಂದ್ರೆ ಈಗ ನಾಟಕ ಮಾಡಿ ಹಿಂದಾಗಡೆ ನಿಮ್ಮ ಜೀವಕ್ಕೆ ಆಪತ್ತು ತರ್ತಾನ ಅವನು. ಅವನ ಗುಣ ಭಾಳ ಕೆಟ್ಟೈತಿ ಮಗಳ, ಭಾಳ ಕೆಟ್ಟೈತಿ. ನೀನು ಇನ್ನೂ ಸಣ್ಣ ಹುಡುಗಿ, ನಿನಗೆ ಅವನ ಬುದ್ಧಿ ಗೊತ್ತಾಗಂಗಿಲ್ಲ. ಹ್ಞೂ ನಿಮ್ಗೂ ಕೈ ಮುಗಿತೇನಂಟಿ, ನಮ್ಮಪ್ಪನ ಬಿಡಿಸ್ರಿ. ನೀವು ನೋಡಿದ್ರೆ ಒಳ್ಳೆಯವ್ರಂಗ ಅನಿಸ್ತೀರಿ. ನಮ್ಮಪ್ಪನ ಬಿಡಿಸ್ರಿ ಆಂಟಿ, ಕೈ ಮುಗಿತೀನಿ, ಬಿಡಿಸ್ರಿ. ನೋಡುಪ್ಪ ಪುಟ್ಟಿ, ನೋಡು, ಹಂಗೆಲ್ಲ ಬರಂಗಿಲ್ಲ. ಯಾಕಂದ್ರೆ ಅವರು ತಪ್ಪು ಮಾಡ್ಯಾರ, ಆ ತಪ್ಪಿಗೆ ಅವರು ಶಿಕ್ಷೆ ಅನುಭವಿಸ್ಬೇಕು. ಯಾಕಂದ್ರೆ ತಪ್ಪಿಗೆ ಇಲ್ಲ ಅಂದ್ರೆ ದೇವ್ರ ಶಿಕ್ಷೆ ಕೊಡ್ತಾನ, ಕುದಿ ಕುದಿ ಎಣ್ಣೆಗೆ ಹಾಕ್ತಾನ ಅವ್ರನ್ನ. ಅದಕ್ಕೆ ಈ ಶಿಕ್ಷೆ ಅವ್ರು ಏನಾದರೂ ಅನುಭವಿಸಿದ್ರ ನಾಳೆ ದೇವರು ಅವ್ರಿಗೆ ದೊಡ್ಡ ಶಿಕ್ಷೆ ಕೊಡಂಗಿಲ್ಲ. ಹಾಂ, ನೀನು ನನ್ನ ಮಾತು ಕೇಳ್ತೀಯಲ್ಲ? ಹಾಂ, ಕೇಳ್ತೀಯಲ್ಲ? ಈಕಿಗೆ ನಾನು ರಮೇಶ್ ಹೇಳಿದ್ರೆ ಈಕೆ ಕೇಳಂಗಿಲ್ಲ, ಒಂದು ಕೊಟ್ಟೆ ಹೇಳಬೇಕು. ಯಾಕಂತಂದ್ರೆ ಈಗಿಲ್ಲ ಅಂದ್ರೆ ಇಲ್ಲಿಂದ ಬರಂಗೇ ಇಲ್ಲ. ಈಕಿನ ಕರ್ಕೊಂಡು ಹೋಗ್ಬೇಕಂತ ನಾನು ಬಂದ್ರೆ ಈಕಿಲ್ಲಿ ಬರಂಗೇ ಇಲ್ಲ ಅಂತ ಅನಿಸ್ತತಿ. ಈಕಿಗೆ ಒಂದು ಹುಕ್ ಕೊಟ್ರೆ ತಾನ ಬರ್ತಾಳ, ಇಲ್ಲ ಬಾಯಿ ಮುಚ್ಕೊಂಡು, ಇಲ್ಲ ಅಂದ್ರೆ ಹಿಂಗೆ ನಾಟಕ ಮಾಡ್ತಾಳೆ ಈಕಿ. ಲೇ ಯಾಕ್ಲೇ? ಹಾ, ಎಷ್ಟು ಹೇಳಕತ್ತಾನ ನಿನಗ? ನಿನಗ ನಾನು ಬೇಡಾಗೇನ? ನಿಮ್ಮಪ್ಪ ಬೇಕಾಗೇನ ನಿನಗ? ಹಾ ಹೇಳು, ನಿನಗ ನಿಮ್ಮಪ್ಪ ಬೇಕಾರೆ ಇಲ್ಲೇ ಬಿದ್ದಿರು, ನಾನು ಇಲ್ಲಿಂದ ಹೋಗ್ತೇನೆ. ನೋಡುವ ಗೀತಾ, ಪಾಪ ಹುಡುಗಿ ಅಳೋದು ನೋಡಿ ಕರುಳು ಚುರುಕನಾಕತ್ತಾವ. ಏನ್ ಮಾಡೋದು? ಆದ್ರ ರಮೇಶಿಗ ಬುದ್ಧಿ ಬಂದಂಗಿಲ್ಲ. ಅವಂಗ ಬುದ್ಧಿ ಬರ್ಬೇಕಂದ್ರ ನಾವು ಚಂದಾಗ ಅವಂಗ ಪಾಠ ಕಲಿಸ್ಬೇಕ. ಇದಕ್ಕೆ ನೀನ್ ಏನಂತಿ ಹೇಳವ, ನೀ ಹೇಳಿದಂಗ ಆಗ್ಲಿ. ಅವರ ನೀವೇನ್ ಹೇಳ್ತೀರಿ? ಅವಂಗ ಬುದ್ಧಿ ಬರ್ಬೇಕ. ಈಗ ಒಂದು ಕೊಟ್ಟು ಹೇಳ್ತಾನ್ರಿ ಅಂದ್ರ ಮಾತ್ ಕೇಳ್ತಾಳ, ಇಲ್ಲ ಅಂದ್ರ ಹಿಂಗ ನಾಟಕ ಮಾಡ್ತಾಳ. ಹಾ ಯಾಕ್ಲೆ? ಹಾ ಪುಟ್ಟಿ, ನಿನಗ ನಾ ಹೇಳಿದ ಇದಾಗತ್ತಿಲ್ಲ ಹೋಗತ್ತನ ನೋಡ್ಲಿಕ್ಕಿನಿ. ನಾ ಹೇಳಿದ್ರ ಕೇಳ್ತಾನಂದ್ರ ನನ್ನ ಜೊತೆ ಬಾ, ಇಲ್ಲ ಇಲ್ಲೇ ಬಿದ್ದು ಸಾಯಿ. ಸುಮ್ಮನೆ ಇರ್ತೀಯ ಇಲ್ಲ ನೀನು? ಹಾ, ಇಲ್ಲಿ ಮಂದಿ ಮನೆಗೆ ಬಂದಲ್ಲೇ ಹೋದಲ್ಲೇ ಬಂದಲ್ಲೇ ನಾಟಕ ಮಾಡ್ತಿದ್ದಿ? ಹಾ, ನಾಟಕ ಮಾಡ್ತಿದ್ದಿ? ನಿಮ್ಮಪ್ಪ ಬೇಕಾದ್ರೆ ಇಲ್ಲೇ ಬಿದ್ದು ಸಾಯಿ. ಹಾ, ಅಷ್ಟು ಹೇಳಕತ್ತ ನಿನಗ, ಅಷ್ಟು ಕಷ್ಟ ಕೊಟ್ಟ ನಾವು. ಅದನ್ನೆಲ್ಲ ನೋಡಿ ಕಟ್ಟು ಬಿಚ್ಚಿ ಈಗ ಸ್ವಲ್ಪ ತಿಳಿಯಾಕತ್ತ ಅಂತ ಹೇಳಿ ನಾಟಕ ಮಾಡ್ತೇನ? ನಾಟಕ ನಾಟ್ ಮಾಡಿದ್ದು ತಿನ್ಸಿದ್ದು ಎಲ್ಲ ಮರ್ತು ಬಿಟ್ಟಿದಿ. ನಿಮ್ಮಪ್ಪ ಕಷ್ಟ ಕೊಟ್ಟಿದ್ದನ್ನ ಮರ್ತು ಬಿಟ್ಟಿದಿ. ಈಗ ನಿನಗೆ ನಿಮ್ಮಪ್ಪ ಬೇಕಾಗೇನ? ನಿಮ್ಮಪ್ಪ ಬೇಕಾದ್ರೆ ಹೋಗಿ ಅವನ ತಗ ಬೀಳು, ನನ್ನ ಜೊತೆ ನೀನು ಬರಕ್ ಹೋಗ್ಬೇಡ. ಹಾ, ಇಲ್ಲೇ ಬಿದ್ದಿರು, ನಾನು ಎಲ್ಲರ ಊರು ಬಿಟ್ಟು ಹೋಕನ. ಅವ್ವ ಅವ್ವ ಅಂತ ನೀ ಬಂದ್ರು ಹಿಂತಿರುಗಿ ನೋಡಂಗಿಲ್ಲ ನಾನು. ಒಂದ್ಸರಿ ಹೋದ್ರೆ ನೆನಪಿಟ್ಕೊ ನೀನು. ಅಯ್ಯೋ ಅಯ್ಯೋ, ಹಂಗ್ಯಾಕಂತೀವಿ? ಅಯ್ಯೋ ನನ್ನ ಬಿಡಬೇ, ಅಯ್ಯೋ ಹೊಡಿಬ್ಯಾಡ್ಬೇ ಅಯ್ಯೋ. ಹೇ ಗೀತಾ ಬಿಡ, ಪಾಪ ಹುಡುಗಿ ಏನು ಗೊತ್ತಾಗ್ತೈತಿ? ಎದಕ್ಕೆ ಕೂದಲ್ ಜಗತ್ತೈತಿ? ಬಿಡು ಪಾಪ ಹುಡುಗಿ, ಬಿಡ ಗೀತಾ, ಗೀತಾ ಬಿಡುವ ಶಾನಕ್ಕೆಲ್ಲ ನೀನು ಬಿಡ ಪಾಪ ಹುಡುಗಿರ. ಅಲ್ಲ ಯಾಕಿಂತ ಪರಿ ಮಾಡ್ತಿದ್ದಿ ಬಿಡು. ಏನೋ ಒಂದೆರಡು ಮಾತು ಪಾಪ ಅವರಪ್ಪ ನೋಡಿ ಕರುಳು ಸುರ್ಕಂದಿರ್ಬೇಕು, ಬಿಡುವ ಬಿಡು. ಇಲ್ರಿ ಅವರ, ಈಕಿಗೆ ಹಿಂಗೆ ಹೇಳಿರ ಬುದ್ಧಿ ಬರ್ತೈತ್ರಿ, ಇಲ್ಲಾಂದ್ರೆ ಈಕಿಗೆ ಬುದ್ಧಿ ಬರಂಗಿಲ್ರಿ. ಬರೀ ಅಪ್ಪ ಅಪ್ಪ ಅಂತ ಕೆಲಸ ನಾಟಕ ಮಾಡ್ತಾಳ್ರಿ, ನಾಟಕ ಮಾಡ್ತಾಳ್ರಿ ಈಕಿ ನಾಟಕ. ಅಯ್ಯೋ ಬಿಡ ಗೀತಾ, ಏನ್ ಮಾಡಕತ್ತಿ ನೀನು? ಪಾಪ ಹುಡುಗಿ ಕೂದಲ ಹಂಗೆ ಜಗ್ಗಿರ ಏನಾಗಬೇಡ, ಸಣ್ಣ ಹುಡುಗಿ ಇಂಥ ಪರಿ ಕೂದಲ ಜಗತ್ತಿದ್ಯಲ್ಲ, ಬಿಡು ಬಿಡು. ಇವ ಏನು ಈಕಿ ಬಿಡ ನೀನ, ಏನ್ ಹುಚ್ಚಿಗೆ ಚಿಡಿತ ನಿನಗ, ಬಿಡ.
ನೋಡು, ನೀ ನನಗೆ ಹೇಳಕ್ ಬರಬೇಡ. ನೀನು ನನ್ನ ಜೊತೆ ಮಾತಾಡಕ್ ಹೋಗ್ಬೇಡ. ನಿನ್ನ ಮಕ ನೋಡಿದ್ರೆ ನನಗೆ ಮೈಯೆಲ್ಲ ಉರಿತೈತಿ. ನನ್ನ ಮಗಳು ನನ್ನ ಇಷ್ಟ, ನಾನು ಏನಾದ್ರೂ ಮಾಡ್ಕೋತಾನೆ, ಅದನ್ನ ಕೇಳಕ್ ನೀನ್ ಯಾವಾಕಿ? ಹಾ, ನಾನು ಮಾತಾಡ್ದೆ ಅವರ ಜೊತೆ ಅಷ್ಟೇ, ನಿನ್ ಜೊತೆ ಮಾತಾಡಕ್ಕೆ ನಾ ಇಲ್ಲಿ ಗಂಟ ಬಂದಿಲ್ಲ. ಇಲ್ಲಿಂದ ಮೊದಲು ನಡೆದ್ಬಿಡು. ನಿನ್ನ ಮುಖ ನೋಡ್ರ ನನಗೆ ಇನ್ನೂ ಬೆಂಕಿ ಉರ್ದಂಗೆ ಉರಿತೈತಿ ಮೈಯಾಗೆಲ್ಲ. ಏನಾರ ಮಾಡ್ಕೊಂಡು ಹಾಳ ಹೋಗು, ನಿನ್ನ ಮಗಳದ ನಿನ್ನ ಇಷ್ಟ. ನಾನು ಹೋಗ್ಲಿ ಬಿಡು ಪಾಪ ಅಂತ ಬಿಡ್ಸಾಕ್ ಬಂದ್ರ ಭಾರಿ ದಿಮಾಕಾತಿಂದ. ಹ್ಮ್ ಏನಾರ ಮಾಡ್ಕೊಂಡು ಹೋಗು, ನಾನೇ ಕೇಳಕ್ ಬರ್ಲಿ? ಏನ್ ನನ್ನ ಮಗಳೇನಾಕಿನ? ಹ್ಮ್ ನನ್ನ ಹೊಟ್ಟೆ ಹುಟ್ಟಿದ್ರೆ ಕೇಳ್ತೀನಿ ಬಂದ. ಆಕೆ ನನಗೆ ಹುಟ್ಟಿದಕ್ಕೆ ನಿನಗಲ್ಲ, ನಿನ್ನ ಗಂಡ ನಿನಗ ನಿನ್ನ ಗಂಡಗೆ ಹುಟ್ಟಿದಾಳು. ಹೋಗಿ ಏನಾರ ಮಾಡ್ಕೊಂತ ಹೋಗು. ಬೇಕಿದ್ರೆ ಕುದ್ಲಾರ ಜಗ್ಗು, ಬ್ಯಾಡ ಅಂದ್ರೆ ಕುತ್ಕೆರೆ ಹೆಚ್ಚು. ಯಾರು ಕೇಳ್ತಾರೋ? ಹ್ಮ್ ಹೋಗ್ಲಿ ಪಾಪ ಅಂತ ಹುಡುಗಿನ ಬಿಡ್ಸಾಕ್ ಹೋದ್ರ ನನಗ ಅಂತಾಳ. ಏನಾರ ಮಾಡ್ಕೊಂಡು ಹಾಳ ಹೋಗಲ್ಲ, ನನಗೆ ಎದಕ್ ಬೇಕು? ಬಂದ್ಬಿಡ್ಲಿ ಇಲ್ಲಿ ದೊಡ್ಡದಾಗಿ ಹೇಳಾಕ ತಾನ ಸುದ್ದಿಲ್ಲ, ನನಗೆ ಹೇಳಕ್ ಬಂದಾಳ ಇಲ್ಲಿ. ಅಯ್ಯೋ, ಏನ್ ನಿಮ್ದು ಜಗಳು? ಅಲ್ಲ, ನಿಂದ ಇಲ್ಲಿ ಚಾಲ ಮಾಡಿದೆ ನೀನು ಹಾಗಿತಾ? ಸುಮ್ಮನೆ ಇದ್ ಬಿಡುವ ನೀನು. ಮನೆಗೆ ಗಂಟ ಬಂದ ಜಗಳ ಮಾಡ್ಕೊಳಕ್ ಹೋಗ್ಬೇಡ ಇಲ್ಲಿ.